ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್ಗೆ ಮತ್ತೆ ಸ್ವಾಗತ. ನಟ darshan ಗ್ಯಾಂಗ್ನಿಂದ renuka swami ಕೊಲೆ ಪ್ರಕರಣ ಆರೋಪಿಗಳ ವಿಚಾರಣೆ ಪೊಲೀಸರು ತೀವ್ರಗೊಳಿಸಿದ್ದಾರೆ. ಆರೋಪಿಗಳು ಬಾಯ್ಬಿಟ್ಟ ಸತ್ಯ ಏನು? ಹಾಗಾದ್ರೆ ಅರೆಸ್ಟ್ ಆಗ್ತಾ ಇದ್ದ ಅರೆಸ್ಟ್ ಆಗ್ತಾ ಇದ್ದಂತೆ ನಟ darshan ಥಂಡ ಹೊಡೆದಿದ್ದಾರೆ. darshan ವಿರುದ್ಧ ಎಲ್ಲ ಸಾಕ್ಷಿ ಕಲೆ ಹಾಕಿ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಮೂರು ಜನ ಹೋಗಿ ನಾವೇ ಕೊಲೆ ಮಾಡಿದ್ದೀವಿ ಅಂತ ಪೊಲೀಸ್ ಠಾಣೆ ಮೆಟ್ಟಲು ಹತ್ತುತ್ತಾ ಇದ್ದ ಹಾಗೆ ಒಂದೊಂದಾಗಿ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾ ಹೋದ್ರು, ಮೊಬೈಲ್ಗಳನ್ನು ಚೆಕ್ ಮಾಡ್ತಾ ಹೋದ್ರು. ಆಗ ಗೊತ್ತಾಗಿದ್ದು ಇದು ಎಲ್ಲಿ, ಹೇಗೆ, ಯಾರ ಮುಂದೆಗಡೆ ನಡೆದಿದೆ ಅಂತ. ಪೊಲೀಸರ ಪ್ರಶ್ನೆಗೆ ಯಾವುದೇ ಉತ್ತರ ನೀಡಲಿಲ್ಲ darshan. ನಾನೇನೂ ಮಾಡಲಿಲ್ಲ, ನಾನೇನೂ ಮಾಡಲಿಲ್ಲ ಅಂತಷ್ಟೇ ಹೇಳ್ತಾ ಇದ್ರು. ಆದ್ರೆ ಸಾಕ್ಷಿಗಳನ್ನ ಮುಂದಿಡ್ತಾ ಇದ್ದಂತೆ ಮೌನಕ್ಕೆ ಶರಣಾಗಿದ್ದಾರೆ. darshan ಕೊಲೆಯಲ್ಲಿ ಭಾಗಿಯಾಗಿರೋದಕ್ಕೆ ಸಂಪೂರ್ಣ ಸಾಕ್ಷಿ ಸಂಗ್ರಹ ಮಾಡಿದ್ದಾರೆ. ನಿನ್ನೆ ಸ್ಥಳ ಮಹಜರಿಗೆ ಕರ್ಕೊಂಡೋದ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ. ಆರೋಪಿ ನಂಬರ್ ಒನ್ ಪವಿತ್ರ ಗೌಡ, ಆರೋಪಿ ನಂಬರ್ ಟೂ darshan ಸೇರಿದಂತೆ ಹದಿಮೂರು ಜನರಿಗೆ ನಿನ್ನೆ ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗಿ ಡ್ರಿಲ್ ಮಾಡಿದ್ದಾರೆ. ಸಂಚು, ಕೊಲೆ, ನಂತರ ಸಾಕ್ಷ್ಯನಾಶದ ಯತ್ನ, ಇಡೀ ಕೇಸ್ನ ಕಥೆನ ಬದಲಾಯಿಸೋ ಪ್ರಯತ್ನ ಪಡಲಾಯಿತು. ಬೇರೊಂದು ಕಥೆ ಕಟ್ಟಿ ಪೊಲೀಸರ ಮುಂದೆ ಸರೆಂಡರ್ ಆಗಿ ಒಂದು ಡ್ರಾಮಾ ಕ್ರಿಯೇಟ್ ಮಾಡಲಾಗಿತ್ತು. ಕೊಲೆ ನಂತರ ಶರಣಾಗೋದಕ್ಕೆ ಸಿದ್ಧವಾಗಿದ್ದ ವ್ಯಕ್ತಿಗಳಿಗೆ ಬಂದಿರೋ ಇನ್ಫಾರ್ಮೇಶನ್ ಪ್ರಕಾರ ಮೂವತ್ತು ಲಕ್ಷ ಕೊಡಲಾಯಿತು. ಎಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಮಾಡಿದ್ರು. ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ಅನ್ನ ಕೂಡ ಮೊದಲಿಗೆ ತಲುಪಿಸಿದ್ದು ರಮೇಶ್. ನಿರಂತರವಾಗಿ ಇದನ್ನ ಫಾಲೋ ಅಪ್ ಮಾಡ್ತಿದ್ದಾರೆ. ರಮೇಶ್, ಸದ್ಯಕ್ಕೆ ಏನೆಲ್ಲ ಇನ್ಫಾರ್ಮೇಶನ್ ಇದೆ? ನಿನ್ನೆ ಸ್ಥಳ ಮಹಜರಾಗಿದೆ. ಸ್ಥಳ ಮಹಜರ್ನಲ್ಲಿ ಒಂದು ಮೂರು ಎರಡು ಮೂರು ಪ್ಲೇಸಸ್ ಕರ್ಕೊಂಡು ಹೋದ್ರು, ಆ ರೂಮಿಗೆ ಕರ್ಕೊಂಡು ಹೋದ್ರು. ಆರೋಪಿಗಳಿಗೆ ಏನೇನು ಪ್ರಶ್ನೆ ಕೇಳಲಾಯ್ತು, ಏನೇನು ವಿಷಯ ಇಲ್ಲಿವರೆಗೆ ಗೊತ್ತಾಗಿದೆ, ಸಿಕ್ಕಿರುವ ಡಿಜಿಟಲ್ ಎವಿಡೆನ್ಸ್ ಹಾಗೆ ಫಾರೆನ್ಸಿಕ್ ಎವಿಡೆನ್ಸ್ ಜೊತೆಗೆ ತಾಳೆ ಆಗ್ತಾ ಇದೆಯಾ ಈ ಆರೋಪಿಗಳು ಹೇಳ್ತಾ ಇರೋದು, ಏನೆಲ್ಲ ಇನ್ಫಾರ್ಮೇಶನ್ ಸಿಗ್ತಾ ಇದೆ?
ಭವನ, ಪೊಲೀಸರ ಇನ್ವೆಸ್ಟಿಗೇಷನ್ ರೈಟ್ ವೇಲಿ ಹೋಗ್ತಾ ಇದೆ ಅನ್ನುವಂಥದ್ದು ನಮಗೆ ಖಚಿತವಾದಂಥ ಮಾಹಿತಿಗಳು ಲಭ್ಯ ಆಗ್ತಿರುವಂಥ. ಯಾಕೆಂದರೆ ಒಂದು ಅನ್ಐಡೆಂಟಿಫೈಡ್ ಬಾಡಿ ಸಿಕ್ಕಂತ ನಂತರ ಏನು ಮೂವರು ಬಂದು ಶರಣಾಗಲಿಕ್ಕೆ ಬರ್ತಾರೆ, ಅವ್ರು ಬೇರೆ ಒಂದು ಕಥೆಯನ್ನು ಕಟ್ಟಿ ಆ ಶರಣಾಗಿ ಈ ಒಂದು ಈ ಕೊಲೆಯನ್ನೇ ಮುಚ್ಚಿ ಹಾಕುವಂಥ ಒಂದು ಪ್ರಯತ್ನಗಳನ್ನು ಮಾಡ್ತಾರೆ. ಯಾವಾಗ ಪೊಲೀಸರು ತಮ್ಮದೇ ಶೈಲಿಯಲ್ಲಿ ತನಿಖೆಯನ್ನು ಮಾಡಲಿಕ್ಕೆ ಮುಂದಾದ ಸಂದರ್ಭದಲ್ಲಿ ಎಲ್ಲವೂ ಬಟ ಬಯಲಾಗುತ್ತೆ. ಅದರಲ್ಲಿ darshan ನೇರವಾಗಿ ಭಾಗಿಯಾಗಿದ್ದಾರೆ ಅನ್ನುವಂಥ ಕಡಾಖಂಡಿತವಾದ ಒಂದು ಸ್ಪಷ್ಟ ದಾಖಲೆಗಳನ್ನು, ಸಾಕ್ಷಿಗಳನ್ನು ಕಲೆ ಹಾಕಿದ ನಂತರವಷ್ಟೇ darshan ಮತ್ತೆ ಪವಿತ್ರ ಗೌಡವನ್ನ ಅರೆಸ್ಟ್ ಮಾಡುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಆ ಫೋನ್ ರೆಕಾರ್ಡ್ ಆಗಿರ್ಬೋದು, ಸಿ ಸಿ ಟಿ ವಿಗಳು, ಜೊತೆಗೆ ಇವರ ಹೇಳಿಕೆಗಳು, ಜೊತೆಗೆ ಈ ಅವನ ರೇಣುಕಾ ಸ್ವಾಮಿನ ಚಿತ್ರದುರ್ಗದಿಂದ ಕರ್ಕೊಂಡು ಬಂದ ನಂತರ ಮಿನಿಟ್ ಮಿನಿಟ್ ಎಲ್ಲಿ ಇಡ್ಲಾಗಿತ್ತು, ಯಾರು ಭೇಟಿ ಆದರು, ಯಾರು ಹಲ್ಲೆ ಮಾಡಿದ್ರು, ಏನಾಯಿತು, ಅದಾದ ನಂತರ ಆ ಒಂದು ಮೋರಿಗೆ ತಂದು ಹಾಕುವವರಿಗೂ ಕೂಡ ಸಂಪೂರ್ಣವಾದಂಥ ಮಾಹಿತಿಯನ್ನು ಕಲೆ ಹಾಕಿ ಇನ್ವಾಲ್ವ್ಮೆಂಟ್ ಇರೋರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ಒಟ್ಟು ಹದಿಮೂರು ಜನರನ್ನ ಅರೆಸ್ಟ್ ಮಾಡಿರುವಂಥದ್ದು. ಅರೆಸ್ಟ್ ಅಂದ್ರೆ ಮಾಡಿದ ನಂತರ ಇದರಲ್ಲಿ ಪವಿತ್ರ ಗೌಡ ಮತ್ತು darshan ಅವರೇ ಕೂಡ ಈ ಒಂದು ಪ್ರಕರಣಕ್ಕೆ ಅಂದರೆ ಕೊಲೆಗೆ ಪ್ರಮುಖವಾದಂಥ ಕಾರಣ ಅನ್ನುವಂಥದ್ದು. ಅದರಲ್ಲಿ darshan ಬಂದು ಹಲ್ಲೆ ಮಾಡಿದ ನಂತರ ಅಂದರೆ ಏನೋ ಶನಿವಾರ ರಾತ್ ಸಂಜೆ ಆರು ಗಂಟೆ ವೇಳೆಗೆ ಒಂದು ರೌಂಡ್ ಅವ್ರಿಗೆ ಅವರ ಆಪ್ತರು ಹಲ್ಲೆಯನ್ನು ಮಾಡಿರ್ತಾರೆ, ಹಲ್ಲೆ ಮಾಡಿ ಕೂರಿಸಿರ್ತಾರೆ. ಹಾಗೆ darshan ಬಂದು ಅವ್ರಿಗೆ ಹಲ್ಲೆ ಮಾಡಿದ ನಂತರವಷ್ಟೇ ಆತ ಸಾವನ್ನಪ್ಪಿದ್ದಾನೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾದ ಮಾಹಿತಿಗಳಿರುವಂಥದ್ದು. ಆ ಮಾಹಿತಿಗಳನ್ನ ಇಟ್ಟುಕೊಂಡು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಈಗ ಇರುವಂಥ ಸಾಕ್ಷಿಗಳನ್ನು ಮುಂದಿಟ್ಟುಕೊಂಡು darshan ಮತ್ತೆ ಪವಿತ್ರ ಗೌಡಗೆ ಒಂದು ಡ್ರಿಲ್ ಮಾಡಲುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದರೆ darshan ತನಿಖೆ ಮಾಡುವಂಥ ಸಂದರ್ಭದಲ್ಲಿ darshan ತಾನು ಏನೂ ಮಾಡಿಲ್ಲ, ನನಗೆ ಸಂಬಂಧ ಇಲ್ಲ ಅನ್ನುವಂಥ ಒಂದು ಉತ್ತರವನ್ನೇ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು. ಆದರೆ ಪೊಲೀಸರು ಏನು ಈ ಯಾವುದೇ ಪ್ರಶ್ನೆಗೆ ನೆಗೆಟಿವ್ ಆನ್ಸರ್ನ darshan ಕೊಟ್ಟ ತಕ್ಷಣ ಕೂಡ ಅವರ ವಿರುದ್ಧ ಇರುವಂತಹ ಸಾಕ್ಷಿಗಳನ್ನು ಮುಂದಿಟ್ಟು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಪ್ರಶ್ನೆ ಮಾಡುವಂಥ ಸಂದರ್ಭದಲ್ಲಿ darshan ಮೌನ ವಹಿಸ್ತಾ ಇದ್ದಾರೆ. ಅಂದ್ರೆ ಒಂದ್ ಕಡೆ ಅದು ಗೊತ್ತಾಗ್ತಾ ಇದೆ ತಾನು ಈ ಪ್ರಕರಣದಲ್ಲಿ ಏನೇ ಸಂಚನ್ನ ಮಾಡಿ ತಾನು ಇದರಲ್ಲಿ ಸಿಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮತ್ತೆ ಶರಣಾದಂಥವರಿಗೆ ಒಂದು ರೀತಿ ಮೂವತ್ತು ಲಕ್ಷ ರೂಪಾಯಿ ಹಣವನ್ನು ಕೊಡುವ ಮೂಲಕ ಎಲ್ಲಿಯೂ ಕೂಡ darshan ಹೆಸರಾಗಲಿ ಪವಿತ್ರ ಗೌಡ ಅವರ ಹೆಸರು ಬರಬಾರ್ದು, ಕೇವಲ ಒಂದು ಹಣಕಾಸಿನ ವಿಚಾರಕ್ಕಾಗಿ ಕೊಲೆ ನಡೀತು ಅಂತೇಳಿ ನೀವು ಒಪ್ಕೊಳ್ಳಿ, ನಿಮ್ಮನ್ನ ನಿಮಗೆ ಈಗ ಮೂವತ್ತು ಲಕ್ಷ ಕೊಡ್ತೀವಿ, ಮತ್ತೆ ಜೈಲಿಂದ ಬಿಡುಗಡೆ ಮಾಡಿಸ್ತೀವಿ, ಅದಾದ ನಂತರ ನಿಮಗೆ ಏನು ಬೇಕೋ ಎಲ್ಲವನ್ನೂ ಕೂಡ ನಾವು ವ್ಯವಸ್ಥೆ ಮಾಡ್ತೇವೆ ಅಂತೇಳಿ ಒಂದು ಒಳಸಂಚನ್ನು ರೂಪಿಸಿದ್ರು. ಯಾವ ಸಂದರ್ಭದಲ್ಲಿ ಈ ಕೇಸ್ನಲ್ಲಿ ಈ ಕೇಸ್ನಲ್ಲಿ ಸಿಗಬಾರ್ದು ಅಂತೇಳಿ ಮಾಡಿದಂಥ ಪ್ಲ್ಯಾನ್ಗಳೇ ಒಂದೊಂದಾಗಿ ಉಲ್ಟಾ ಹೋಗ್ ಉಲ್ಟಾ ಹೊಡಿತಾ ಹೋಗುತ್ತೆ. ಸೊ ಆ ನಿಟ್ಟಿನಲ್ಲಿ darshan ಈಗ ಅರೆಸ್ಟ್ ಮಾಡಿರುವಂಥದ್ದು. ಅದರಲ್ಲಿ ಬಾಡಿ ಎಸೆದಂಥ ಜಾಗದಲ್ಲಿ ನಿನ್ನೆ ಮಹಜರಾಗಿದೆ, ಮತ್ತೆ ಅಲ್ಲೇ ಮಾಡಿದಂಥ ಪಟ್ಟಣಗೆರೆಯ ಶೆಡ್ನಲ್ಲಿ ಈಗ ಮಹಜರಾಗಿರುವಂಥದ್ದು, ಮತ್ತೆ ಇವತ್ತು ಚಿತ್ರದುರ್ಗಕ್ಕೆ ಕರ್ಕೊಂಡೋಗಿ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿದಂಥ ಸ್ಥಳದಲ್ಲಿ ಮಹಜರನ್ನ ಮಾಡುವಂಥ ಕೆಲಸಗಳಾಗ್ತಾ ಇರುವಂಥದ್ದು, ಮತ್ತೆ ಕಿಡ್ನಾಪ್ಗೆ ಸಹಕರಿಸಿದಂಥ ಇನ್ನೂ ನಾಲ್ವರು ಸಿಗಬೇಕಾಗಿರುವಂಥದ್ದು, ಜಗದೀಶ್, ರವಿ, ಅನು ಮತ್ತೆ ರಾಜು ಅನ್ನುವಂಥ ನಾಲ್ವರು ಸಿಗಬೇಕಾಗಿದೆ. ಅವ್ರನ್ನ ಹುಡುಕಾಟಕ್ಕೆ ಕೂಡ ಒಂದು ವ್ಯವಸ್ಥೆ ಅಂದ್ರೆ ಒಂದು ತಂಡವನ್ನ ರಚನೆ ಮಾಡಿ ಈಗ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ darshan ವಿಚಾರಣಾ ಸಂದರ್ಭದಲ್ಲಿ ಬಾಯಿ ಬಿಡ್ಲಿಕ್ಕೆ ಸಿದ್ಧ ಇಲ್ಲ, ತನಗೆ ಸಂಬಂಧ ಇಲ್ಲ ಅನ್ನುವಂಥದ್ದನ್ನೇ ಉತ್ತರವನ್ನು ಕೊಡ್ತಿದ್ದಾರೆ. ಆದ್ರೆ ಸಾಕ್ಷಿಗಳ ಮುಂದಿಟ್ಟು ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಅವರೆಲ್ಲ ಒಂದ್ ಕಡೆ ತಂಡ ಹೊಡೆದಿದ್ದಾರೆ. ಯಾಕೆಂದ್ರೆ ಈ ಪ್ರಕರಣದಲ್ಲಿ ಏನೋ ಮಾಡಿ ಹಣದ ಒಂದು ಬಲದಿಂದ ತನಗಿರುವಂತಹ ಒಂದಷ್ಟು ಕಾಂಟ್ಯಾಕ್ಟ್ಗಳಿಂದ ಇದರಿಂದ ಹೊರಗಡೆ ಬರಬೇಕು ಅಂತೇಳಿ ಮಾಡಿದಂಥ ಎಲ್ಲ ಪ್ಲಾನ್ಗಳು ಕೂಡ ಉಲ್ಟಾ ಹೊಡೆದಿರುವಂತಹದ್ದು. ಆ ಪ್ಲಾನ್ಗಳು ಮಾಡಿರುವಂತಹ ಸಂದರ್ಭದಲ್ಲಿ ಮಾಡಿ ಸಿಕ್ಕಿರುವಂತಹ ಸಾಕ್ಷಿಗಳೇ darshan ಇದರಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದಕ್ಕೆ ಸ್ಪಷ್ಟ ಸಾಕ್ಷಿಗಳು ಸಿಗ್ತಾ ಇರುವಂಥದ್ದು. ಹಾಗಾಗಿ ಪೊಲೀಸರು ಕೇವಲ ಈಗ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ ವಾಪಸ್ ಬರುವಂಥದ್ದಲ್ಲ, ಈ ಕೇಸು ಅಂತಿಮವಾಗಿ ಟ್ರಯಲ್ ಹಂತದಲ್ಲಿಯೂ ಕೂಡ ಇದು ನಿಲ್ಲಬೇಕು, ಅವ್ರ ಅವರಿಗೆ ಕನ್ವಿಕ್ಷನ್ ಆಗಬೇಕು. ಆ ನಿಟ್ಟಿನಲ್ಲಿ ಸಾಕ್ಷಿಗಳನ್ನ ಕಲೆ ಹಾಕುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ರಮೇಶ್ ರಮೇಶ್ ರಮೇಶ್
ಈ ನೀಟ್ ಈಗಾಗಲೇ ಸಿ ಸಿ ಟಿ
ರಮೇಶ್ ಇದು ಮೇಲ್ನೋಟಕ್ಕೆ ಒಂದು ವಾಟರ್ ಟೈಟ್ ಕೇಸ್ ಅನಿಸ್ತಾ ಇದೆ. ಈಗ darshan ಬಂಧನ ಆಗಿದೆ, ಪವಿತ್ರ ಗೌಡ ಬಂಧನ ಆಗಿದೆ, ಉಳಿದ ಅವ್ರ ಜೊತೆಗಾರರ ಬಂಧನ ಆಗಿದೆ. ಪೊಲೀಸರು ಏನು ಹೇಳ್ತಾರೆ ಅಂದರೆ, ಈಗ darshan ಮೌನ ವಹಿಸ್ತಾ ಇದ್ದಾರೆ, darshan ಪರ ವಕೀಲರು ಇನ್ನೇನೋ ಹೇಳ್ತಾರೆ. ಯಾವ ಆರೋಪಿಯೂ ಕೂಡ ನಾನು ಮಾಡಿದ್ದೀನಿ ಅಂತಕ್ಕಂಥದ್ದನ್ನ ಒಪ್ಕೊಳ್ಳಲ್ಲ. ಬಟ್ ಈ ಪ್ರಕರಣವನ್ನು ಮೇಲ್ನೋಟಕ್ಕೆ ನೋಡಿದಾಗ ದರ್ಶನ್ಗೂ ಪವಿತ್ರ ಗೌಡಗ ಶಿಕ್ಷೆ ಆಗತ್ತಾ? ಬಹುತೇಕ ಕನ್ನಡಿಗರೆಲ್ಲರೂ ಕೇಳ್ತಾ ಇರತಕ್ಕಂಥ ಪ್ರಶ್ನೆ ಇದೆ. ಅಥವಾ ಇನ್ನೂ ಆ ಹಂತಕ್ಕೆ ನಾವು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ?
ಖಂಡಿತ ಪ್ರಶಾಂತ್, ಅಂದ್ರೆ ಈಗಿರುವ ಪ್ರಶ್ನೆ ಅದೇ. ಸಾಮಾನ್ಯವಾಗಿ ಆರಂಭಿಕ ಶೂರತ್ವ ಆರಂಭಿಕ ಶೂರತ್ವ ಅಂತಿಮವಾಗಿ ಮುಂದುವರಿಯುತ್ತಾ ಪೊಲೀಸರದು ಅನ್ನುವಂಥ ಪ್ರಶ್ನೆ ಪ್ರತಿಯೊಂದು ಪ್ರಕರಣಗಳು ಬಂದಂಥ ಸಂದರ್ಭದಲ್ಲಿ ಕೇಳುವಂಥ ಪ್ರಶ್ನೆಗಳೇ. ಸೊ ಆ ನಿಟ್ಟಿನಲ್ಲಿ ತನಿಖೆ ಮಾಡ್ತಾ ಇದ್ದ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳುವಂಥ ಸಂದರ್ಭದಲ್ಲಿ ಅವ್ರು ಹೇಳುವಂಥದ್ದು, ನಾವು ಈಗ ಅರೆಸ್ಟ್ ಮಾಡಿದ್ವಿ ಅನ್ನುವಂಥದ್ದಕ್ಕೆ ಬೀಗುವಂಥ ಅಗತ್ಯತೆ ಇಲ್ಲ. ಆದರೆ ಈ ಪ್ರಕರಣದಲ್ಲಿ darshan ಆಗಲಿ, ಪವಿತ್ರ ಗೌಡ ಮತ್ತು ಈ ಥರ ಹದಿಮೂರು ಜನ ಆರೋಪಿಗಳಿಗೆ ಏನು ಅರೆಸ್ಟ್ ಆಗಿದ್ದಾರೆ ಅವರೆಲ್ಲರ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದಕ್ಕೆ ನಮ್ಮ ಹತ್ರ ಹಂಡ್ರೆಡ್ ಪರ್ಸೆಂಟ್ ಸಾಕ್ಷ್ಯಗಳಿದೆ. ಅದರ ಜೊತೆಗೆ ಮೆಡಿಕಲ್ ಏನು ರಿಪೋರ್ಟ್ ಇವತ್ತು ಬರಬೇಕಾಗಿರುವಂಥದ್ದು, ಪಿ ಎಂ ರಿಪೋರ್ಟ್ ಬರುತ್ತೆ, ಎಫ್ ಎಸ್ ಎಲ್ ರಿಪೋರ್ಟ್ ಬರುತ್ತೆ. ಜೊತೆಗೆ ಈ ಇತ್ತೀಚೆಗೆ ಬೆಂಗಳೂರು ಪೊಲೀಸರು ಮಾಡ್ತಂಥ ತನಿಖೆಗಳಲ್ಲಿ ಎಫ್ ಎಸ್ ಎಲ್ ಟೀಮ್ ಅಂದರೆ ಯಾವಾಗಲೂ ಬರ್ತಾ ಇದ್ವು, ಆದರೆ ಈಗ ಘಟನೆ ಗೋ ಬೆಳಕಿಗೆ ಬಂದ ತಕ್ಷಣ ಎಫ್ ಎಸ್ ಎಲ್ ಟೀಮ್ ಅವರು ಹೋಗಿ ಅಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡ್ತಾರೆ.
Okay,
ಜೊತೆಗೆ ಸಿ ಸಿ ಟಿ ವಿಗಳು, ಮೊಬೈಲ್ನ ಡಾಟಾಗಳು ಮತ್ತು ಅವರ ಟವರ್ ಡಂಪ್ಗಳನ್ನ ತೆಗೆದುಕೊಳ್ಳುವ ಮೂಲಕ ಯಾರು ಯಾರಿಗೆ ಎಷ್ಟೊತ್ತಿಗೆ ಕನೆಕ್ಷನ್ ಆಗಿದ್ರು, ಎಷ್ಟು ನಿಮಿಷ ಮಾತಾಡಿದ್ದಾರೆ, ಯಾವ ಉದ್ದೇಶಕ್ಕೆ ಮಾತಾಡಿದ್ದಾರೆ, ಈ ರೀತಿಯಾದಂಥ ಎವಿಡೆನ್ಸ್ಗಳ ಕೊಲಾಬರೇಟಿವ್ ಎವಿಡೆನ್ಸ್ಗಳನ್ನ ಹಾಕೋದ್ರ ಮೂಲಕ ಈ ಈ ಒಂದು ಪ್ರಕರಣದಲ್ಲಿ darshan ಆಗಲಿ ಈ ಥರ ಎಲ್ಲ ಆರೋಪಿಗಳು ಭಾಗಿಯಾಗಿರೋದಕ್ಕೆ ಸ್ಪಷ್ಟ ಎವಿಡೆನ್ಸ್ ಇದೆ.
right Ramesh.
ಇದೊಂದು ಕನ್ವಿಕ್ಷನ್ ಕೇಸ್ ಅನ್ನುವಂಥದ್ದನ್ನ ಪೊಲೀಸರುಗಳು ಹೇಳ್ತಾ ಇರುವಂತಹದ್ದು. ಪ್ರಶಾಂತ್.
Yes yes Ramesh, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೆ.
Thank you.
ಆ್ಯಂಡ್ ಪ್ರಶಾಂತ್, ಆರಂಭದಲ್ಲಿ ಇರುವ ಜೋಶನ್ನ ಮತ್ತೆ ಕಳೆದುಕೊಂಡು ಸಾಕ್ಷಿಗಳಲ್ಲಿ ಏನಾದರೂ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು, ಮತ್ತೊಂದು ಮಾಡಿದ್ರು, ಅದು ಸರ್ಕಾರಕ್ಕೂ ಒಂದು ದೊಡ್ಡ ಪ್ರಶ್ನೆ ಇದೆ.
ಅಲ್ಲ, ಅದಕ್ಕಿಂತ ಎಲ್ಲಕ್ಕಿಂತ ಮುಂಚೆ ನಮ್ಮ ಕ್ರೈಮ್ ತಂಡವನ್ನು ಅಭಿನಂದಿಸಲೇಬೇಕು.
ಅದು ಅಭಿನಂದಿಸ್ಬೇಕು ಡೆಫಿನೆಟ್.
ರಮೇಶು, ರವಿ, ಚೇತ್ ಎಲ್ಲರೂ.
ರವಿ, Chetan,
ಯಾಕಂದರೆ ಈ ರೀತಿಯ ಪ್ರಕರಣಗಳಲ್ಲಿ, ಫ್ಯಾನ್ ಬೇಸ್ ಇರ್ತಕ್ಕಂಥ ಪ್ರಕರಣಗಳಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಒತ್ತಡದಲ್ಲಿ ಪತ್ರಕರ್ತರು ಕೆಲಸ ಮಾಡಬೇಕಾಗತ್ತೆ.
hmm
ಬಟ್ ಆ ಒತ್ತಡವನ್ನು ಮೀರಿ ಕೆಲಸ ಮಾಡ್ತಾಯಿದೆ ಕ್ರೈಮ್ ತಂಡ.
and they are getting first informations and exclusive ವಿಜುವಲ್ಸನ್ನು ನಮ್ಮ ಇಡೀ ತಂಡ ತುಂಬ ತುಂಬ ಫಾಸ್ಟಾಗಿ ನಿಮ್ಮ ಮುಂದೆ ತರ್ತಾ ಇದೆ.
ನಮ್ಮ yeah.
ಎವ್ರಿ ಇನ್ಫಾರ್ಮೇಷನನ್ನು ನಿಮ್ಮವರೆಗೆ ತಲುಪಿಸ್ತಾ ಇದೆ. ಒಂದು ಚಿಕ್ಕ ಬ್ರೇಕ್, ಬ್ರೇಕ್ನ ನಂತರ ಮತ್ತಷ್ಟು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.